ಸರ್ ನಮಸ್ತೆ. 20 ಎಕರೆ ಲ್ಯಾಂಡು. ಬೆಂಗಳೂರು ಮೈಸೂರು ಹೈವೇಯಿಂದ ಒಳಕ್ಕೆ 2 ಕಿಲೋಮೀಟ್ರ್ ಬೈಪಾಸಿಂದ. ಕನಕಪುರ ತಾಲೂಕು ರಿಜಿಸ್ಟ್ರೇಷನ್ ಇದು. ಕನಕಪುರ ತಾಲೂಕು ಸೇರಿದಂಥ ಜಾಗ. 20 ಎಕರೆ ಬೌಂಡ್ರಿ. ಲೇಔಟ್ಗಾಗುವಂತಹ ಜಾಗ ಇದು. ಏನು ತೆಂಗಿನ ತೋಟ, ರೇಷ್ಮೆ, ಆ ತೆಂಗಿನ ತೋಟ, ಇಲ್ಲಿ ಹುಣಸೆ ತೋಪು ಎಲ್ಲ ಸೇರುತ್ತೆ ಜಾಗ. 20 ಎಕರೆ ಜಾಗ ಇದು. ಬೆಂಗಳೂರು ಮೈಸೂರು ಹೈವೇಯಿಂದ 2 ಕಿಲೋಮೀಟ್ರ್ ಒಳಗೆ, ಕನಕಪುರ ತಾಲೂಕು ರಿಜಿಸ್ಟ್ರೇಷನ್ನು. ಬೆಂಗಳೂರಿಂದ 50 ಕಿಲೋಮೀಟ್ರ್ ಜಾಗಕ್ಕೆ.
ಟೋಟಲ್ ಒಂದು 10 ಎಕರೆ 20 ಎಕರೆ ಅಂತ ಕೊಡ್ತೀನಿ ಅಂತ ಬಂದಿದ್ದಾರೆ. ಒಂದು ಕೇಳೋದು ಎಷ್ಟು ಬರ್ತಾರೆ ತಗೊಳ್ಳೋದು. ನೀವು ಈ ಕಡೆ ತಗೊಂಡ್ಬಿಟ್ರಲ್ಲ, ಕೊಟ್ಬಿಟ್ರಲ್ಲ ಮುಸ್ಲಿಮರು.
20 ಎಕರೆ ಲ್ಯಾಂಡ್ ಬೌಂಡ್ರಿ. ನಾಲ್ಕೈದು ಜನ ಓನರ್ ಬರ್ತಾರೆ. 2-2 ಎಕರೆ, 3-3 ಎಕರೆ ಐತೆ ಜಾಗಗಳು ಒಬ್ಬೊಬ್ಬರು.
ಏನು ಬೆಂಗಳೂರು ಓನರು?
ಹುಣಸೆ ತೋಪು ಸೇರ್ಕೊತದೆ. 20 ಎಕರೆಗೆ ಈ ಹುಣಸೆ ತೋಪು ಸೇರ್ಕೊತದೆ ನೋಡಿ ಜಾಗ. ಡಾಂಬರ್ ರಸ್ತೆಯಿಂದ ಅಟ್ಯಾಚ್ ಜಾಗ. ಡಾಂಬರ್ ರಸ್ತೆ ತೋರಿಸ್ತೀನಿ ಇವಾಗ. 20 ಎಕರೆ. ಸರ್, ಇದೆ ಡಾಂಬರ್ ರಸ್ತೆ. ಈ ಡಾಂಬರ್ ರಸ್ತೆನೇ ಅಟ್ಯಾಚ್ ಆದಂಗೆ ಹಿಂದೆ ನಾನು ಜಾಗ ತೋರಿಸಿದ್ನಲ್ಲ ತೋಟ, ಅದು ಈ ತೆಂಗಿನ ತೋಟ ಫುಲ್ಲು, ಹುಣಸೆ ಮರದ ತೋಪು ಎಲ್ಲ ಸೇರಿಸಿ 20 ಎಕರೆ ಬರ್ತದೆ ಜಾಗ. ಮೈಸೂರು ಬೆಂಗಳೂರು ಹೈವೇಯಿಂದ 2 ಕಿಲೋಮೀಟ್ರ್ ಜಾಗಕ್ಕೆ, ಬೆಂಗಳೂರಿಂದ 50 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಏನು ಈಗ ಕಾಣಿಸ್ತಾ ಇದೆಯಲ್ಲ ಈ ತೋಪು, ಈ ಅಡಿಕೆ ತೆಂಗಿನ ತೋಟ, ಹುಣಸೆ ತೋಪು, ಸುತ್ತ ಜಮೀನು ಸುತ್ತ ರೋಡ್ ಐತೆ. ಇದು ಫ್ರಂಟು ಡಾಂಬರ್ ರಸ್ತೆ ಸಿಗುತ್ತೆ, ಸುತ್ತ ಮಣ್ಣು ರೋಡ್ ಐತೆ ಜಾಗಕ್ಕೆ.
ರೆಡ್ ಜೆಲ್ಲು.
ಎಲ್ಲ ಕೆಂಪು ಭೂಮಿ, ಸೂಪರ್ ಜಾಗ. ಒಂದೇ ಲೆವೆಲ್ ಆಗೈತೆ ಜಾಗ. ಪ್ಲಾಟ್ ಆಗೋದಂತ ಒಂದೇ ಬೌಂಡ್ರಿ, 20 ಎಕರೆ. ಎಲ್ಲ ತೆಂಗೈತೆ ಈಗ ಫುಲ್ಲು, ತೆಂಗಿನ ತೋಟ ಫುಲ್ಲು. ಇದೇ ಡಾಂಬರ್ ರಸ್ತೆ.